Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಏನಂತ ಅಂದ್ರೆ, ಸೊ ಯಾರೆಲ್ಲ ಟೆಂತ್ ಏಪ್ರಿಲ್ ಒಳಗಡೆ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡ್ತೀರಾ, ಸೊ ನಿಮ್ಮೆಲ್ಲರಿಗೂ ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಸೊ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇದೊಂದು ಅನ್ಲಿಮಿಟೆಡ್ ಪರ್ಸನಲ್ ರೀಡಿಂಗ್ ಅಂತ ಹೇಳ್ತೀನಿ. ಫಾರ್ ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ಗೆ ನಿಮ್ಮ ಕರಿಯರ್, ರಿಲೇಶನ್ಶಿಪ್, ಜಾಬ್ ಅಥವಾ ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಆ್ಯಂಡ್ ಥರ್ಡ್ ಪಾರ್ಟಿ ಸಿಚುಯೇಷನ್, ನಿಮ್ಮ ಎಕ್ಸ್ ಪರ್ಸನ್ ಬಗ್ಗೆ ಆ್ಯಂಡ್ ಪ್ರತಿಯೊಂದು ವಿಚಾರನ ನಿಮಗೆ ತಿಳ್ಕೊಬೋದು. ಮತ್ತೆ ನಿಮ್ಮ ಲೈಫ್ಗೆ ಬೇಕಾಗಿರುವಂತಹ ಗೈಡೆನ್ಸ್ ಆಗಿರ್ಬೋದು. ಸೊ ನಿಮಗೆ ಡೆಫಿನೆಟ್ಲಿ ಇಂಟ್ರೆಸ್ಟ್ ಇದ್ರೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಬಗ್ಗೆ ತಿಳ್ಕೊಬೇಕು, ಲೈಕ್ ಯುನೋ ಎಕ್ಸ್ ಪರ್ಸನ್ ಬಗ್ಗೆ, ಅವ್ರು ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರಾ ಅಥವಾ any kind of a reading ನಿಮಗೆ ಬೇಕು ಅಂತ ಅಂದ್ರೆ ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸಿಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ನಾವು ಮಾಡಿದೀವಿ. ಸೊ ನಾನು ಫೋರ್ ಹಂಡ್ರೆಡ್ ಮಾಡಿದಾಗ ತುಂಬಾ ಜನ ಕೇಳಿದ್ರಿ, ಮ್ಯಾಮ್ ನಂಗೆ ಫೋರ್ ಹಂಡ್ರೆಡ್ ಅಫೋರ್ಡ್ ಮಾಡೋಕ್ಕಾಗಲ್ಲ, ನಂಗೆ ಇನ್ನೂ ಕಡಿಮೆ ಬೆಲೆಗೆ ಪರ್ಸನಲ್ ರೀಡಿಂಗ್ ಮಾಡೋಕ್ಕಾಗತ್ತಾ ಅಂತ. ಸೊ ಎಲ್ಲಾರ್ಗು ಈಸಿ ಆಗಲಿ, ಒಂದು ಅಫೋರ್ಡಬಲ್ ಪ್ರೈಸ್ಗೆ ಪರ್ಸನಲ್ ರೀಡಿಂಗ್ನ ಹೇಳ್ತಾ ಇದ್ದೀವಿ just for three hundred rupees. So three hundred ರುಪೀಸ್ಗೆ through phone ಕಾಲೇ ನಿಮಗೆ ರೀಡಿಂಗ್ಸ್ ಇರುತ್ತೆ. ಯಾವುದೇ ರೀತಿ ಮೆಸೇಜ್, ವಾಯ್ಸ್ ನೋಟ್ ಏನು ಕಳಿಸಲ್ಲ. ಸೊ ಥ್ರೂ ಫೋನ್ ಕಾಲೇ ಇರುತ್ತೆ ಅಂತ ಹೇಳ್ಬೋದು. ಅಂಡ್ ಟೆಂತ್ ಏಪ್ರಿಲ್ ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, ಸೊ ನಿಮಗೋಸ್ಕರ ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ unlimited personal reading, unlimited questions ಅಂತ ನಾನು ಹೇಳ್ಬೋದು. ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಎಷ್ಟು ಕ್ವೆಶನ್ಸ್ ಆದ್ರೂ ಕೇಳ್ಬೋದು ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋ ಈ ಒಂದು ವಿಡಿಯೋನಲ್ಲಿ ಲವ್ ನೋಟ್ಸ್ ಇರುತ್ತೆ. ಸೊ ತುಂಬಾ ಲಾಂಗ್ ಟೈಮ್ ಆಯ್ತು ನಾನು ಲವ್ ನೋಟ್ಸ್ ಮಾಡಿ, ಲವ್ ಮೆಸೇಜಸ್ ಮಾಡಿ. ಸೊ ತುಂಬಾ ಜನ ಕೇಳ್ತಾ ಇದ್ರಿ, ಮ್ಯಾಮ್ ನಮ್ಮ ಪಾರ್ಟ್ನರ್ ನಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ ಅನ್ನೋದನ್ನ ಲವ್ ಮೆಸೇಜ್ ಅಲ್ಲಿ ತಿಳಿಸ್ಕೊಡಿ ಅಂತ. So finally love message, love notes ನಿಮ್ಗಾಗಿ ಇರುತ್ತೆ. ಸೊ ಲವ್ ನೋಟ್ಸ್ ಜೊತೆಗೆ ಏಂಜಲ್ಸ್ ಗೈಡೆನ್ಸ್ ಇರುತ್ತೆ ಅಂತ ಹೇಳ್ಬೋದು. ಸೊ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾರೆ ಅನ್ನೋದನ್ನ ಇಲ್ಲಿ ಚಿಟ್ಸ್ ಮೂಲಕ ತಿಳ್ಕೊಬೋದು. ಅಂಡ್ ಡೆಫಿನೆಟ್ಲಿ ವಿಡಿಯೋ ಬಂದು ಎಲ್ಲರಿಗೂ ರೆಸೊನೇಟ್ ಆಗತ್ತೆ ಅಂತ ಹೇಳ್ಬೋದು. ಸೊ ನಿಮ್ಮ ಪಾರ್ಟ್ನರ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡಿದ್ರೆ ಡೆಫಿನೆಟ್ಲಿ ಎಲ್ಲರಿಗೂ ರೆಸೊನೇಟ್ ಆಗುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಗೈಸ್, ಇವಾಗ ನೋಡೋಣ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾರೆ ಮಾಡ್ತಾ ಇದ್ದಾರೆ ಅಂತ ಲವ್ ನೋಟ್ಸ್ ನ ಇವಾಗ ತಿಳ್ಕೊಳ್ಳೋಣ. ಸೊ ಇವಾಗ ಶಫಲ್ ಮಾಡೋಣ cards. Okay, sorry, okay, ಸೊ ನಂಗೆ ಎಷ್ಟು ಕಾರ್ಡ್ಸ್ ತೊಗೊಬೇಕು ಅಂತ ಫೀಲ್ ಆಗುತ್ತೆ, ಡೆಫಿನೆಟ್ಲಿ ಅಷ್ಟು ಕಾರ್ಡ್ಸ್ ನಾನು ತೊಗೊತೀನಿ. Okay okay I got the cards. So angels guidance ಆಮೇಲೆ ನೋಡೋಣ. ಸೊ ಫಸ್ಟು ಲವ್ ನೋಟ್ಸ್ನ ಓಪನ್ ಮಾಡೋಣ. ಓಕೆ, ಸೊ ಎಷ್ಟು ಲವ್ ನೋಟ್ಸ್ ಬಂದಿದೆ, ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಓಕೆ ಗೈಸ್, ಇವಾಗ ನೋಡೋಣ ಲವ್ ನೋಟ್ಸ್, ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಚಿಟ್ಸ್ ಮೂಲಕ ತಿಳ್ಕೊಳ್ಳೋಣ. ಸೊ ಫಸ್ಟ್ ಲವ್ ನೋಟ್ಸ್ ಬಂದು I believe in you ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನೀವು ಯಾರ ಜೊತೆ ಕನೆಕ್ಟ್ ಆಗಿದ್ದೀರಾ ಆ ಒಂದು ವ್ಯಕ್ತಿ ನಿಮ್ಮನ್ನ ಬಿಲೀವ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ನಾನು ನಿನ್ನ ತುಂಬಾನೇ ಬಿಲೀವ್ ಮಾಡ್ತೀನಿ ಅಂಡ್ ಆ ಒಂದು ವ್ಯಕ್ತಿ ಏನಿದ್ದಾರೆ, ನೀವು ಯಾರ ಜೊತೆ ಕನೆಕ್ಟ್ ಆಗಿದ್ದೀರಾ ಆ ಒಂದು ಪರ್ಸನ್ ನಿಮ್ಮನ್ನ ಆಕ್ಚುಲಿ ತುಂಬಾನೇ ಬಿಲೀವ್ ಮಾಡ್ತಿದ್ದಾರೆ, ತುಂಬಾನೇ ಟ್ರಸ್ಟ್ ಮಾಡ್ತಿದ್ದಾರೆ. ಅವರು ಅಷ್ಟು ಸುಲಭವಾಗಿ ಯಾರನ್ನೂ ನಂಬಲ್ಲ, ಯಾರನ್ನೂ ಬಿಲೀವ್ ಮಾಡಲ್ಲ, ಯಾರನ್ನೂ ಅಷ್ಟು ಸುಲಭವಾಗಿ ಅವರು ಅಷ್ಟು ಬ್ಲೈಂಡ್ ಆಗಿ ಯಾರನ್ನೂ ಕೂಡ ನಂಬದೇ ಇರುವಂತ ವ್ಯಕ್ತಿ ಅವರು ನಿಮ್ಮನ್ನ ಇವತ್ತು ಬಿಲೀವ್ ಮಾಡ್ತಿದ್ದಾರೆ ಅವರ ಪ್ರೀತಿನಲ್ಲಿ, ಅವರ ಸಂಬಂಧದಲ್ಲಿ ಅಂತ ಅಂದ್ರೆ definitely this person loves you so much ಅಂತ ಹೇಳ್ಬೋದು. So I believe in you ಅಂತ ಹೇಳ್ತಿದ್ದಾರೆ. So definitely this person trust you. So ಈ ಒಂದು ಕನೆಕ್ಷನ್ ಅಲ್ಲಿ ಮುಖ್ಯವಾಗಿ ಬೇಕಾಗಿರೋದು ನಂಬಿಕೆ. ಸೊ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬಾ ತುಂಬಾ ನಂಬಿಕೆ ಇದೆ, ಬಿಲೀವ್ನೆಸ್ ಇದೆ ಅಂತ ಹೇಳ್ಬೋದು. ಸೊ ನೀವು ಅವ್ರನ್ನ ಎಷ್ಟು ನಂಬ್ತಿರೋ, ಬಟ್ ಆ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ನಂಬ್ತಾರೆ. ಅವರ ಫ್ಯಾಮಿಲಿಗಿಂತ ಅವ್ರ ಲೈಫಲ್ಲಿ ಔಟ್ ಆಫ್ the family ಒಬ್ಬ ವ್ಯಕ್ತಿನ ಬಿಲೀವ್ ಮಾಡ್ತಿದ್ದಾರೆ ಅಂದ್ರೆ that is you ಅಂತ ಹೇಳ್ಬೋದು. Okay, so second message, I choose you and I will over and over without pause, without a doubt, in a heart beat I keep choosing you ಅಂತ ಬರ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ಅವ್ರು ಎಷ್ಟೇ ದೂರ ಹೋದ್ರು ಅಥವಾ ವಿಧಿ ನಿಮ್ಮನ್ನ ಎಷ್ಟೇ ದೂರ ಮಾಡ್ತಾ ಇದ್ರು ಕೂಡ ಈ ಒಂದು ವ್ಯಕ್ತಿ ನಿಮ್ಮನ್ನ ಹುಡ್ಕೊಂಡ್ ಬರ್ತಾನೆ ಇರ್ತಾರೆ. ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಲೈಫಲ್ಲಿ ಲೀಡ್ ಮಾಡ್ತಾನೆ ಇರ್ತಾರೆ. ಅಂಡ್ ಯಾವಾಗ್ಲೂ ಕೂಡ ಆ ಒಂದು ವ್ಯಕ್ತಿ ನೀವು ಎಷ್ಟೇ ದೂರ ಹೋಗ್ತಾ ಇದ್ರು ಕೂಡ ಈ ಒಂದು ವ್ಯಕ್ತಿ ನಿಮ್ಮನ್ನ ಫಾಲೋ ಮಾಡ್ಕೊಂಡು ಡೆಫಿನೆಟ್ಲಿ ಆ ಒಂದು ವ್ಯಕ್ತಿ ನಿಮ್ಮನ್ನ ನಿಮ್ಮ ಸಂಬಂಧವನ್ನ ಉಳಿಸ್ಕೊಳ್ಳೋಂತ ಪ್ರಯತ್ನನ ಪಡ್ತಾರೆ ಅಂತ ಈ ಒಂದು ವ್ಯಕ್ತಿ ಇಲ್ಲಿ ಹೇಳ್ತಿದ್ದಾರೆ. ಸೊ ಅಷ್ಟು ಸುಲಭವಾಗಿ ಈ ಒಂದು ವ್ಯಕ್ತಿ ಕನೆಕ್ಷನ್ ನ ಬಿಟ್ಕೊಡೋದಿಲ್ಲ. This person will not give up on your connection because this person is loving you so much. So ಪ್ರೀತಿ ಎಲ್ಲಿದೆ ಆ ಒಂದು ವ್ಯಕ್ತಿ ಅಲ್ಲಿ ರಿಸ್ಕ್ ತಗೊಳ್ತಾರೆ ಅಂಡ್ ತುಂಬಾನೇ ಚಾಲೆಂಜಿಂಗ್ ನ ಅಕ್ಸೆಪ್ಟ್ ಮಾಡ್ತಾರೆ. ಸೊ ಈ ಒಂದು ಕನೆಕ್ಷನ್ ಅಲ್ಲಿ ಈ ಒಂದು ವ್ಯಕ್ತಿ ತುಂಬಾನೇ ಸ್ಟ್ರಾಂಗ್ ಆಗಿ ನಿಂತ್ಕೊಂತಾರೆ, ಸ್ಟ್ಯಾಂಡ್ ತಗೊಂತಾರೆ. ಸೊ it doesn't matter ಈ ಒಂದು ವ್ಯಕ್ತಿ ಎಷ್ಟೇ ದೂರ ಮಾಡ್ತಾ ಇರ್ಲಿ ಅದೊಂದು ಡೆಸ್ಟಿನಿ ನಿಮ್ಮನ್ನ, ಈ ಒಂದು ವ್ಯಕ್ತಿ ನಿಮ್ಮನ್ನ ಕೀಪ್ ಆನ್ ಚೂಸಿಂಗ್ you ಅಂತ ಹೇಳ್ತಿದ್ದಾರೆ. ಸೊ ಯಾವಾಗ್ಲೂ ನಿಮ್ಮನ್ನ ನಿಮ್ಮಿಂದ ಯಾವಾಗ್ಲೂ ದೂರ ಮಾಡಕ್ಕೆ ನೋಡ್ತಾ ಇದ್ರೆ ವಿಧಿ ಏನಾದ್ರು ಆ ಒಂದು ವಿಧಿನ ಹೆದರಾಕೊಂಡು ನಿಮ್ಮನ್ನ ಫೈಟ್ ಮಾಡಿ ಪಡ್ಕೊಳ್ತೀನಿ ಅಂತ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಸೊ ಬ್ಯೂಟಿಫುಲ್ ಅಂತ ಹೇಳ್ಬೋದು. ಓಕೆ, ಸೊ ನೆಕ್ಸ್ಟ್ ಮೆಸೇಜ್ ಬಂದು you are my true love, my soulmate, my everything ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ತುಂಬಾ ತುಂಬಾ ವಿಚಾರವ ವಿಚಾರವಾಗಿ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, this person is telling you that ನೀನೇ ನನ್ನ ನಿಜವಾದ ಪ್ರೀತಿ. ಅಂದ್ರೆ ಫಾರ್ the first time ಈ ಒಂದು ವ್ಯಕ್ತಿಗೆ ನಿಜವಾದ ಪ್ರೀತಿ ಎಕ್ಸ್ಪೀರಿಯನ್ಸ್ ಆಗಿದ್ದೆ ನಿಮ್ಮ ನಿಮ್ಮಿಂದ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ ನಿಮಗೆ ಹೇಳ್ತಿದ್ದಾರೆ, ನೀನೇ ನನ್ನ ಟ್ರೂ ಮೇಟ್, ನನ್ನ ಸೋಲ್ಮೇಟ್, ನನ್ನ ಒಂದು ಜೀವನ ಲೈಫ್, ಅಥವಾ ನನ್ನ ಒಂದು ಏನ್ ಹೇಳ್ತಾರೆ ಲೈಕ್ ಏನೋ ನನ್ನ ಇಡೀ ಸರ್ವಸ್ವನೇ ನೀನು, ಈ ತರ ಒಂದು ವ್ಯಕ್ತಿ ಹೇಳ್ತಿದ್ದಾರೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ತುಂಬಾ ಹಚ್ಕೊಂಡಿದ್ದಾರೆ, ಎಮೋಷನಲ್ ಕನೆಕ್ಷನ್ ಇದೆ. ಅಂಡ್ ಮೆಂಟಲಿ ಒಂದು ವ್ಯಕ್ತಿ ನಿಮ್ಮವರು ಅಂತ ಅವ್ರು ಆಲ್ರೆಡಿ ಈ ಒಂದು ವ್ಯಕ್ತಿ ನನ್ನವರು ಅಂತ ಅವ್ರು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ನಿಮ್ಮನ್ನ. And in the same time ಅವ್ರ ಲೈಫಲ್ಲಿ ಒಂದು ನಿಜವಾದ ಪ್ರೀತಿನ ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ ನಿಮ್ಮ ಮೂಲಕ, ಇದನ್ನ ಅವ್ರು ಹೇಳ್ತಿದ್ದಾರೆ. ಸೊ ನೀನೇ ನನ್ನ ನಿಜವಾದ ಪ್ರೀತಿ, ನನ್ನ ಟ್ರೂ ಲವ್, ಅಂಡ್ ನೀನೇ ನನ್ನ ಜೀವನ, ನನ್ನ ಲೈಫ್, ಅಂಡ್ ನೀನು ನನ್ನ ಇಡೀ ಸರ್ವಸ್ವನೇ ನೀನಾಗಿದ್ಯಾ, ಇದು ನಿಮ್ಮ ಪಾರ್ಟ್ನರ್ ಹೇಳ್ತಿರೋದು. Okay, so beautiful. And wow, I am very lucky to call you that you are mine ಅಂತ ಬರ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ಆಕ್ಚುಲಿ ತುಂಬಾನೇ ಲಕ್ಕಿ ಮಾಡಿದ್ದಾರೆ ಇಂಥ ಒಳ್ಳೆ ವ್ಯಕ್ತಿನ ಪಡ್ಕೊಂಡಿರೋದಕ್ಕೆ. ಅವರು ಏನೋ ಒಂದು ಅದೃಷ್ಟ ಮಾಡಿದೀನಿ ನಾನು, ಅದಕ್ಕೆ ನೀನು ನನಗೆ ಸಿಕ್ಕಿದ್ಯಾ ನನ್ನ ಜೀವನದಲ್ಲಿ ಅಂತ ಇಲ್ಲಿ ಹೇಳ್ತಿದ್ದಾರೆ. So I am very lucky to call you that you are mine ಅಂತ ಬರ್ತಾ ಇದೆ. ಸೊ ನಾನು ತುಂಬಾ ಅದೃಷ್ಟ ಮಾಡಿದೀನಿ, ನೀನು ನನ್ನ ವ್ಯಕ್ತಿ, ನನ್ನ ಪಾರ್ಟ್ನರ್, ನನ್ನ ಲೈಫಲ್ಲಿ ನೀನ್ ಇದೆಯಾ ಅಂತ ಹೇಳ್ಕೊಳ್ಳೋದೇ ಒಂದು ಭಾಗ್ಯ. ಸೊ ಹಾಗಾಗಿ ನಾನು ತುಂಬಾ ಅದೃಷ್ಟ ಮಾಡಿದೀನಿ. ಸೊ ಅದೃಷ್ಟ ಮಾಡಿರುವಂತ ವ್ಯಕ್ತಿಗೆ ಮಾತ್ರ ಇಂಥ ಒಳ್ಳೆ ಪರ್ಸನ್ ಅವರ ಜೀವನದಲ್ಲಿ ಬರೋಕೆ ಸಾಧ್ಯ ಅಂತ ಈ ಒಂದು ವ್ಯಕ್ತಿಲಿ ಹೇಳ್ತಿದ್ದಾರೆ. So I am very lucky to call you that you are mine ಅಂತ ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. ಓಕೆ, ಸೊ ನೆಕ್ಸ್ಟ್ ಮೆಸೇಜ್ ಬಂದು you are the you are that part of me I always need ಅಂತ ಬರ್ತಾ ಇದೆ. ಅವರ ಜೀವನದಲ್ಲಿ ಅವರು ನಿಮಗೆ ಹೇಳ್ತಿದ್ದಾರೆ, ಅವ್ರು ಆಲ್ರೆಡಿ ಅಕ್ಸೆಪ್ಟ್ ಮಾಡಿದ್ದಾರೆ, ನೀವು ಅವರ ಅವರ ಫ್ಯಾಮಿಲಿನಲ್ಲಿ ಒಬ್ರು ಅಂಡ್ ಅವರ ಜೀವನದಲ್ಲಿ ನೀವು ಒಂದು ಅರ್ಧ ಭಾಗ, ಈ ಒಂದು ಅರ್ಧ ಭಾಗ ನನ್ನ ಜೀವನದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾರೆ. ಸೊ ಈ ಒಂದು ವ್ಯಕ್ತಿ ಆಲ್ರೆಡಿ ಅವರು ಅಕ್ಸೆಪ್ಟ್ ಮಾಡಿದ್ದಾರೆ ದಟ್ ಈ ಒಂದು ವ್ಯಕ್ತಿನೇ ನನ್ನ ಜೀವನದ ಜೀವನದ ಪಾರ್ಟ್ನರ್, ಲೈಫ್ ಪಾರ್ಟ್ನರ್, ಅಂಡ್ ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಅರ್ಧ ಭಾಗ ಆಗಿದ್ದಾರೆ. ನಾನು ಎಷ್ಟು ಇಂಪಾರ್ಟೆಂಟು ನನ್ನ ಜೀವನದಲ್ಲಿ, ಅದೇ ರೀತಿ ನನ್ನ ಪಾರ್ಟ್ನರ್ ನನ್ನ ಜೀವನದಲ್ಲಿ ಏನು ಅರ್ಧ ಭಾಗದ ಸ್ಥಾನ ಕೊಟ್ಟಿದ್ದೀನಿ, ಆ ಒಂದು ಅರ್ಧ ಭಾಗನೂ ಕೂಡ ನನ್ನ ಜೀವನದಲ್ಲಿ ಅಷ್ಟೇ ಮುಖ್ಯ ಅಂತ ಈ ಒಂದು ವ್ಯಕ್ತಿಲಿ ನಿಮ್ಗೆ ಹೇಳ್ತಿದ್ದಾರೆ. ಓಕೆ, ಸೊ ನೆಕ್ಸ್ಟ್ ಕಾರ್ಡ್ ಬಂದು meeting you was the best thing that ever happen to me in my life and I am forever thankful to the universe for that ಅಂತ ಬರ್ತಾ ಇದೆ. ಸೊ ತುಂಬಾ ಅದೃಷ್ಟ ಮಾಡಿದ್ರೆ ಮಾತ್ರ ಇಂಥ ಒಳ್ಳೆ ವ್ಯಕ್ತಿ ಸಿಗಕ್ಕೆ ಸಾಧ್ಯ. And in the same time ನನ್ನನ್ನ ನಿನ್ನನ್ನ ಭೇಟಿ ಮಾಡಿದಂತ ಆ ಒಂದು ಡೆಸ್ಟಿನಿಗೆ, ಆ ಒಂದು ಯೂನಿವರ್ಸ್ಗೆ thank you ಅಂತ ಹೇಳ್ಬೇಕು. ಯಾಕಂತಂದ್ರೆ ಅವತ್ತಿನ ದಿನ ನಾನು ನಿನ್ನ ಭೇಟಿ ಮಾಡಿಲ್ಲ, ಮೀಟ್ ಮಾಡಿಲ್ಲ ಅಂದಿದ್ರೆ ಇವತ್ತು ನಾನು ನಿನ್ನ ಒಂದು ಲೈಫ್ ಪಾರ್ಟ್ನರ್ ಆಗಿ ಆಯ್ಕೆ ಮಾಡ್ಕೊಂತಾ ಇರ್ಲಿಲ್ಲ. ಸೊ ಅದಕ್ಕೆ ಹೇಳೋದು, ಸೊ ಯಾವಾಗ್ಲೂ ಕೂಡ ಒಬ್ಬ ವ್ಯಕ್ತಿನ ನಾವು ಮೀಟ್ ಮಾಡ್ತಾ ಇದೀವಿ ಅಂದ್ರೆ ಆ ಒಂದು ಮೀಟಿಂಗ್ ಅಲ್ಲಿ ಏನೋ ಒಂದು ಕಾರಣ ಇರುತ್ತೆ. ಸೊ ಈ ಒಂದು ವ್ಯಕ್ತಿ ಹೇಳ್ತಿದ್ದಾರೆ. ಸೊ ಈ ಒಂದು ವ್ಯಕ್ತಿ definitely feel very happy. So ತುಂಬಾನೇ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಿ ಇದ್ದಾರೆ ನಿಮ್ಮ ಸಂಬಂಧದಲ್ಲಿ. ಸೊ ಅದೇ ರೀತಿ ಹೇಳ್ತಿದ್ದಾರೆ, ಅವತ್ತಿನ ದಿನ ನಾನು ನಿನ್ನ ಮೇಟ್ ಮೀಟ್ ಮಾಡಿಲ್ಲ, ಭೇಟಿ ಮಾಡಿಲ್ಲ ಅಂದಿದ್ರೆ ನೀನ್ ನನಗೆ ಸಿಗ್ತಾ ಇರ್ಲಿಲ್ಲ ಲೈಫ್ ಪಾರ್ಟ್ನರ್ ಆಗಿ. ಸೊ ಅದಕ್ಕೆ ನಾವ್ ಅವತ್ತು ಮೀಟ್ ಮಾಡಿ ಆ ಒಂದು ಅನ್ಎಕ್ಸ್ಪೆಕ್ಟೆಡ್ ಅಲ್ಲಿ ಏನ್ ನನಗೆ ನಿನ್ನ ಜೀವನದಲ್ಲಿ ನನಗೆ ಸ್ಥಾನ ಕೊಟ್ಟಿದ್ಯಾ, ಸೊ ಡೆಫಿನೆಟ್ಲಿ ಅದಕ್ಕೆ ತುಂಬಾನೇ ಧನ್ಯವಾದಗಳು. ಇನ್ the same time ಇಡೀ ಬ್ರಹ್ಮಾಂಡಕ್ಕೆ, ಇಡೀ ಲೈಕ್ ಏನೋ ಪ್ರಕೃತಿಗೆ thank you ಅಂತ ಹೇಳ್ಬೇಕು. ಇಡೀ ಯೂನಿವರ್ಸ್ ಇಂದಾನೆ ನಾವಿಬ್ರು ಭೇಟಿ ಮಾಡಿದೀವಿ ಅಂತ ಈ ಒಂದು ವ್ಯಕ್ತಿಗೆ ತುಂಬಾನೇ ಫೀಲ್ ಇದೆ. Okay, so I need you like a heart beats and heart needs a beat ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ಹೇಳ್ತಿದ್ದಾರೆ, ಸೊ ನೀನು ನನ್ನ ಜೀವನದಲ್ಲಿ ಹೇಗಿರ್ಬೇಕು ಅಂದ್ರೆ ಹೃದಯದ ಬಡಿತ ತರ ನೀನ್ ನನ್ನ ಲೈಫಲ್ಲಿ ಇರ್ಬೇಕು. ಸೊ ಯಾಕೆ ಅಂತ ಅಂದ್ರೆ ಹೃದಯಕ್ಕೆ ಹೇಗೆ ಬಡಿತದ ಇಂಪಾರ್ಟೆಂಟ್ ಇರುತ್ತೋ ಅದೇ ರೀತಿ ಅವರ ಲೈಫಲ್ಲಿ ನೀವಿಲ್ಲ ಅಂತ ಅಂದ್ರೆ ಅದಕ್ಕೆ ವ್ಯಾಲ್ಯೂನೇ ಇರೋದಿಲ್ಲ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮಗೆ ಹೇಳ್ತಿದ್ದಾರೆ, ನನ್ನ ಹೃದಯದ ಬಡಿತ ನೀನು, ನನ್ನ ಹಾರ್ಟ್ ಬೀಟ್ ನೀನು, ಯಾಕೆಂತ ಅಂದ್ರೆ ನನ್ನ ಜೀವನದಲ್ಲಿ ನೀನು ಅಷ್ಟು ಒಳ್ಳೆ ಸ್ಥಾನನ ನಾನು ನಿಂಗೆ ಕೊಟ್ಟಿದ್ದೀನಿ. And in the same way ನಾನು ನಿನ್ನ ಕಳ್ಕೊಳಕ್ ಇಷ್ಟಪಡಲ್ಲ. ಸೊ ಹಾಗಾಗಿ ನಾನು ನಿನಗೆ ಒಂದು ಹೃದಯದ ಬಡಿತ ತರ ನೀನ್ ನನ್ನ ಜೀವನದಲ್ಲಿ ಇರು ಅಂತ ಹೇಳ್ತಿದ್ದಾರೆ. ಹೃದಯಕ್ಕಿಂತ ಹೃದಯದ ಬಡಿತ ತುಂಬಾನೇ ಇಂಪಾರ್ಟೆನ್ಸ್ ಇರುತ್ತೆ. ಯಾಕಂತಂದ್ರೆ ಖಾಲಿ ಹೃದಯಕ್ಕೆ ಬಡಿತಾನೆ ಇಲ್ಲ ಅಂತ ಅಂದ್ರೆ ಸೊ ಹೃದಯಕ್ಕೆ ವ್ಯಾಲ್ಯೂನೇ ಇರಲ್ಲ. ಅದೇ ರೀತಿ ಬಡಿತಾ ಇದ್ದು ಹೃದಯ ಇದ್ರೆ ಡೆಫಿನೆಟ್ಲಿ ಅದಕ್ಕೆ ತುಂಬಾನೇ ವ್ಯಾಲ್ಯೂ ಇದೆ. ಸೊ ಹಾಗಾಗಿ ಒಂದು ವ್ಯಕ್ತಿ ನಿಮ್ಮನ್ನ, ನಿಮ್ಮ ಪ್ರೀತಿನ, ನಿಮ್ಮ ಪ್ರೆಸೆನ್ಸ್ ನ ಹಾರ್ಟ್ ಬೀಟ್ಗೆ ಹೋಲಿಸ್ತಾ ಇದ್ದಾರೆ. Okay, so beautiful. <laughs> So only you can give me that feelings ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಅವರ ಲೈಫ್ ಅಲ್ಲಿ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಯಾರು ನಿಜವಾದ ಪ್ರೀತಿ ಮಾಡ್ತಿದ್ದಾರೆ, ಯಾರು ಫೇಕ್ ಪ್ರೀತಿ ಮಾಡ್ತಿದ್ದಾರೆ. And in the same time ಈ ಒಂದು ವ್ಯಕ್ತಿ ಯಾವುದೇ ಕಾರಣಕ್ಕೂ ಅನ್ಕೊಳ್ತಾರೆ ಲೈಕ್ ಏನೋ ನನ್ನ ವ್ಯಕ್ತಿ ಮಾತ್ರ ನನಗೆ ಆ ಒಂದು ಪ್ರೀತಿ ಕೊಡಕ್ಕೆ ಸಾಧ್ಯ, ಆ ಒಂದು ಫೀಲಿಂಗ್ ನ ಕೊಡಕ್ಕೆ ಸಾಧ್ಯ. ಯಾಕಂತ ಅಂದ್ರೆ ಇವರು ತುಂಬಾ ಜನನ ಭೇಟಿ ಮಾಡ್ತಾರೆ, ಅವ್ರಿಗೆ ಆ ಒಂದು ವ್ಯಕ್ತಿ ಅವ್ರಿಗೆ ಏನಾದ್ರೂ ಪ್ರೀತಿ ತೋರಿಸ್ತಾ ಇದಾರೆ ಅಂದ್ರೆ ಈ ಒಂದು ವ್ಯಕ್ತಿಗೆ ಆ ಒಂದು ಹಾರ್ಟ್ ಅಲ್ಲಿ ಒಂದು ಅನ್ಸದೇ ಇಲ್ಲ, ಏನೋ ಒಂದ್ ಸುಮ್ನೆ ಅವ್ರಿಗೆ ಫೀಲೇ ಆಗಲ್ಲ ಪ್ರೀತಿ ಮಾಡ್ತಾ ಇದಾರೆ ಇವ್ರು ನನ್ನ, ಇವ್ರು ನನ್ನವರು ಅಂತ ಹೇಳ್ಕೊಳಕ್ಕೆ ಸಾಧ್ಯ ಇಲ್ಲ. Because ಆ ಒಂದು ಪ್ರೀತಿ ಅವ್ರಿಗೆ ತಲುಪ ತಲುಪದೇ ಇಲ್ಲ. ಬಟ್ ನೀವು ಜಸ್ಟ್ ಹಾಯ್ ಅಂತ ಹೇಳಿ ಒಂದು ಹೃದಯದಿಂದ ನೀವು ಆ ಒಂದು ವ್ಯಕ್ತಿಗೆ ನಿಮ್ ನಿಮ್ಮ ಹೆಸರು ಅಥವಾ ಕರೆದಾಗ, ಅವ್ರ ಹೆಸರು ನೀವು ಕರೆದಾಗ ಡೆಫಿನೆಟ್ಲಿ ಅವ್ರಿಗೆ ಅನ್ಸುತ್ತೆ, ಹೌದು ಈ ಒಂದು ವ್ಯಕ್ತಿ ನನ್ಗೆ ಮನ್ಸಾರೆ ಕರೀತಾ ಇದಾರೆ, ಮನ್ಸಾರೆ ಒಂದ್ ವ್ಯಕ್ತಿ ನನ್ನ ಅಕ್ಸೆಪ್ಟ್ ಮಾಡಿ ಪ್ರೀತಿಯಿಂದ ನನ್ನ ಕರೀತಾ ಇದಾರೆ ಅಂದ್ರೆ ನನಗೆ ನನ್ನ ಹೃದಯ ಬಡಿತಾ ಇದೆ ಒಂದು ವ್ಯಕ್ತಿಗೋಸ್ಕರ. ಸೊ ಅದನ್ನ ಇಲ್ಲಿ ಹೇಳ್ತಿದ್ದಾರೆ. ಸೊ ಯಾರು ನಿಜವಾದ ಪ್ರೀತಿ ಮಾಡ್ತಾರೆ, ಯಾರು ಫೇಕ್ ಪ್ರೀತಿ ಮಾಡ್ತಾರೆ ಅನ್ನೋದು ನನ್ಗೆ ಗೊತ್ತಿದೆ. ಸೊ ನನ್ನ ಒಂದು ಜೀವನದಲ್ಲಿ ಒಂದು ಪ್ರೀತಿ ಮಾಡ್ತಾ ಇದೆ ಒಂದು ಜೀವ ಅಂತಂದ್ರೆ ಅದು ನೀನು. ಸೊ ನೀನ್ ಮಾತ್ರ ಒಂದು ಫೀಲಿಂಗ್ ನ ಕೊಡಕ್ಕೆ ಸಾಧ್ಯ, ನೀನ್ ಮಾತ್ರ ಒಂದು ಅನುಭವನ ನಂಗೆ ಕೊಡಕ್ಕೆ ಸಾಧ್ಯ. ಸೊ ನಿನಗೋಸ್ಕರ ನನ್ನ ಹೃದಯ ಬಡಿತಾ ಇರುತ್ತೆ, ಬಿಟ್ರೆ ಯಾರಿಗೋಸ್ಕರನು ಬಡಿಯಲ್ಲ ಅಂತ ಇಲ್ಲಿ ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. Okay, so last and final message.
I am happiest when I am right next you ಅಂತ ಬರ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ಖುಷಿಯಾಗಿರ್ಬೇಕು, ಸಂತೋಷವಾಗಿರ್ಬೇಕು ಅಂದ್ರೆ ನೀವು ಅವರ ಜೊತೆಗಿದ್ರೆ ಅವರು ಖುಷಿಯಾಗಿರ್ತಾರೆ ಅಂತ ಬರ್ತಾ ಇದಾರೆ ಬರ್ತಾ ಇದೆ. ಸೊ ಅವರ ಒಂದು ಖುಷಿಗೆ ಕಾರಣ ನೀವು. ಸೊ ಅವರ ಲೈಫಲ್ಲಿ ನೀವಿದ್ರೆ ಡೆಫಿನೆಟ್ಲಿ ಅವರು ಸಂತೋಷವಾಗಿ ಇಡೀ ವರ್ಷ ಇಡೀ ಅವರು ಉಸಿರು ಇರೋವರೆಗೂ ಅವರು ಖುಷಿಯಾಗಿರ್ಬೇಕು ಅಂದ್ರೆ ನೀವು ಅವ್ರ ಲೈಫಲ್ಲಿ ಇರ್ಬೇಕು. ಸೊ ಅದನ್ನ ಇಲ್ಲಿ ಹೇಳ್ತಿದ್ದಾರೆ. ಸೊ ನೀನು ನನ್ನ ಜೀವನದಲ್ಲಿ ನನ್ನ ಪಕ್ಕ ಇದ್ರೆ ನನಗೆ ತುಂಬಾ ಖುಷಿ ಆಗತ್ತೆ. ಸೊ ನನ್ನ ಖುಷಿಗೆ ಕಾರಣ ನೀನು. ಸೊ ನೀನು ನನ್ನ ಲೈಫಲ್ಲಿ ಇದ್ರೆ ಡೆಫಿನೆಟ್ಲಿ ನಾನು ಸಂತೋಷವಾಗಿರ್ತೀನಿ, ಖುಷಿಯಾಗಿರ್ತೀನಿ ಅಂತ ಇಲ್ಲಿ ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. ಓಕೆ, ಸೊ ಇವಾಗ ನೋಡೋಣ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ಬೇಕು ಅನ್ಕೊಂಡಿದ್ದಾರೆ ನಿಮ್ಮ ಕನೆಕ್ಷನ್ಗೆ, ನಿಮ್ಗೆ ಅಂತ. Okay, let's begin. So angels, please <laughs> give me the message. Oh, so ಒಂದು ಮೆಸೇಜ್ ಆಲ್ರೆಡಿ ಬಂದಿದೆ. So I take another message. Okay, so ಎರಡು ಮೆಸೇಜ್ ಬಂದಿದೆ, ಚೂಸ್ ಅ ನ್ಯೂ ಡೈರೆಕ್ಷನ್ ಮತ್ತೆ ಕಮ್ಯುನಿಕೇಟ್ ಕ್ಲಿಯರ್ಲಿ ಅಂತ. ಸೊ ವೆರಿ ಬ್ಯೂಟಿಫುಲ್ ಮೆಸೇಜ್ ಅಂತ ಹೇಳ್ಬೋದು. So choose a new direction ಅಂತ ಅಂದ್ರೆ ಮೇ ಬಿ ನೀವು ಯಾವ ಒಂದು ರೀತಿನಲ್ಲಿ ಯೋಚನೆ ಮಾಡ್ತಾ ಇದ್ದೀರಾ ಈ ಒಂದು ಕನೆಕ್ಷನ್ ಅಲ್ಲಿ, ಈ ಒಂದು ಸಂಬಂಧದಲ್ಲಿ ನಿಮ್ಮ ಪಾರ್ಟ್ನರ್ ಬಗ್ಗೆ, ಮೇ ಬಿ ಅದು ಸರಿಯಾಗಿ ಯೋಚನೆ ಮಾಡ್ತಾ ಇಲ್ಲ, ತುಂಬಾ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ರ, ತುಂಬಾ ಓವರ್ ಥಿಂಕ್ ಮಾಡ್ತಾ ಇದ್ರ. ಮೇ ಬಿ ನೀವು ಅನ್ಕೊಂಡಂಗೆ ನಿಮ್ಮ ಪಾರ್ಟ್ನರ್ ತುಂಬಾನೇ ನಿಮ್ಗಿಂತ ಲೈಕ್ ಲಾಯಲ್ ಆಗಿರ್ಬೋದು, ಆನೆಸ್ಟ್ ಆಗಿರ್ಬೋದು, ಬಟ್ ಈ ಒಂದು ವ್ಯಕ್ತಿ ನನಗೆ ಮೋಸ ಮಾಡ್ತಿದ್ದಾರೆ, ಚೀಟಿಂಗ್ ಮಾಡ್ತಿದ್ರೆ, some kind of negative thought ಅಲ್ಲಿ ನೀವು ಯೋಚನೆ ಮಾಡ್ತಾ ಇದ್ರ ಅಂದ್ರೆ ನೀವು ಯೋಚನೆ ಮಾಡುವಂತ ದಾಟಿ ಸರಿಗಿಲ್ಲ, ನಿಮ್ಮ ಪರ್ಸ್ಪೆಕ್ಟಿವ್ ಚೆನ್ನಾಗಿಲ್ಲ. ಸೊ ನೀವು ಯೋಚನೆ ಮಾಡುವಂತ ದಾರಿನ ಅಥವಾ ವೇನ ಚೇಂಜ್ ಮಾಡ್ಕೊಳ್ಳಿ. ಸೊ ಯಾವಾಗ್ಲೂ ಕೂಡ ಒಂದೇ ರೀತಿ ನೀವು ಯೋಚನೆ ಮಾಡ್ತಾ ಇದ್ರೆ, ನಿಮ್ಮ ವ್ಯಕ್ತಿ ಏನಾದ್ರು ನಿಮ್ಗೆ ಇಗ್ನೋರ್ ಮಾಡಿದ್ರೆ, ಅವಾಯ್ಡ್ ಮಾಡಿದ್ರೆ, ಓ ಇವ್ರು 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 ಆಲ್ರೆಡಿ ಬೇರೆಯವ್ರ ಜೊತೆಗಿದ್ದಾರೆ ಅಂತ ನಿಮ್ಗೆ ಏನೆಲ್ಲ ಥಾಟ್ಸ್ ಬರುತ್ತೆ. Assumption is very dangerous than reality, ಇದು ನಾನು ಹೇಳ್ಬೋದು. ಸೊ ನೀವೇ ಒಂದು ಅಸಂಪ್ಷನ್ ಮಾಡ್ಕೊಂಡಿರ್ಬೇಡ ಅವ್ರ ಲೈಫಲ್ಲಿ ಅವ್ರಿಗೆ ಏನ್ ನಡೀತಾ ಇದೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಗೈಸ್. ಇವನ್ ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ್ಲೂ ಕೂಡ ನಮ್ಮ ಪಾರ್ಟ್ನರ್ ನಮ್ಮ ಮಾತೇ ಕೇಳಬೇಕು ಅಥವಾ ನನ್ನಿಂದ ಏನೋ ಮುಚ್ಚಿಡಬಾರ್ದು ಅಂದ್ರೆ ಅದು ಖಂಡಿತ ಸಾಧ್ಯ ಇಲ್ಲ. Because ಅವರ ಲೈಫಲ್ಲಿ they need a privacy. So ಎಲ್ಲೊಂದ್ ಕಡೆ ನೀವು ಅದನ್ನ ಅರ್ಥ ಮಾಡ್ಕೊಳ್ತೀರಾ, ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಾ ಇದ್ರ ಅಂದ್ರೆ ಅದನ್ನ ಇಲ್ಲಿ ಹೇಳ್ತಿದ್ದಾರೆ. ಸೊ ನೀನು ಸರಿಯಾಗಿ ಯೋಚನೆ ಮಾಡ್ತಾ ಇಲ್ಲ, ನಿನ್ನ ಡೈರೆಕ್ಷನ್ ಮಾಡೋ, ನೀನು ಯೋಚನೆ ಮಾಡುವಂತ ಡೈರೆಕ್ಷನ್ ಚೇಂಜ್ ಮಾಡ್ಕೋ ಅಂತ. ಓಕೆ, ಸೊ ಕಮ್ಯುನಿಕೇಟ್ ಕ್ಲಿಯರ್ಲಿ ಅಂತ ಬರ್ತಾ ಇದೆ. ಮೇ ಬಿ ನೀವು ಸರಿಯಾಗಿ ನಿಮ್ಮ ಪಾರ್ಟ್ನರ್ ಹತ್ರ ಕಮ್ಯುನಿಕೇಟ್ ಮಾಡ್ತಾ ಇಲ್ಲ, ನಿಮ್ಮ ಮನಸ್ಸಿನಲ್ಲಿ ತುಂಬಾ ವಿಚಾರಗಳಿದೆ, ಬಟ್ ನಿಮ್ಮ ಮನಸ್ಸಿನಲ್ಲಿ ಇರುವಂತ ವಿಚಾರಗಳನ್ನ ನಿಮ್ಮ ಪಾರ್ಟ್ನರ್ ಹತ್ರ ಸರಿಯಾಗಿ ಹೇಳ್ಕೊಳ್ತಾ ಇಲ್ಲ. You have to communicate clearly when your person is asking. ನಿಮ್ಮ ವ್ಯಕ್ತಿ ಹೇಳ್ತಿರ್ಬೋದು ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅದನ್ನ ಮುಚ್ಚು ಮರೆ ಇಲ್ಲದೆ ಹೇಳು ಅಂತ, ಬಟ್ ನೀವು ಮೇ ಬಿ ಹೇಳ್ಕೊಳ್ತಾ ಇಲ್ಲ, ತುಂಬಾನೇ ನೆಗೆಟಿವ್ ಆಗಿ ಯೋಚನೆ ಮಾಡಿ ಅಸಂಪ್ಷನ್ ಮಾಡ್ಕೊಂಡು ಸೊ ನಿಮ್ಮ ಪಾರ್ಟ್ನರ್ ಮಾತು ಕೇಳಿಸ್ಕೊಳ್ತಿಲ್ಲ ಅಥವಾ ನಿಮ್ಮ ಪಾರ್ಟ್ನರ್ ಹತ್ರ ನೀವು ಸರಿಯಾಗಿ ಮಾತಾಡ್ತಿಲ್ಲ ಅಂತ ಅಂದ್ರೆ ನಿಮ್ಮ connection will be like this only. So ಏನಾದ್ರೂ ಒಂದು ಚೇಂಜಸ್ ಆಗ್ಬೇಕು ಅಂತ ಅಂದ್ರೆ ನಿಮ್ಮ ಪಾರ್ಟ್ನರ್ ಹತ್ರ ನಿಮ್ಮ ಮನಸ್ಸಿನಲ್ಲಿ ಏನಿದೆ ಆ ಎಲ್ಲಾ ವಿಚಾರವಾಗಿ ಸರಿಯಾಗಿ ಮಾತಾಡಿದ್ದೆ ಆದ್ರೆ ಡೆಫಿನೆಟ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ಎಲ್ಲವೂ ಕೂಡ ಸರಿ ಹೋಗಿ ಹೀಲ್ ಆಗಿ ಒಂದು ಕನೆಕ್ಷನ್ ಒಂದು ಒಳ್ಳೆ ರೀತಿನಲ್ಲಿ ಚೇಂಜ್ ಆಗತ್ತೆ ಅಂತ ಹೇಳ್ತಾ, ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಈ ಒಂದು ಟೆಂತ್ ಏಪ್ರಿಲ್ ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ಇಟ್ಟಿದ್ದೀವಿ. ಸೊ ತುಂಬಾ ಅಫೋರ್ಡಬಲ್ ಪ್ರೈಸ್ಗೆ ಇದೆ. ಸೊ ಡೆಫಿನೆಟ್ಲಿ ತುಂಬಾ ಜನ ಫೋರ್ ಹಂಡ್ರೆಡ್ ರುಪೀಸ್ ಮಾಡಿದಾಗ so so many people will ask me that ma'am afford ಮಾಡೋಕ್ಕಾಗಲ್ಲ ಅಂತ. ಸೊ ಹಾಗಾಗಿ ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ we have already like you know doing ಚ personal reading. So definitely if you are really very interested, ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ವಾಟ್ಸಪ್ ಕಾಲ್ ಆದ್ರೂ ಮಾಡ್ಬೋದು ಅಥವಾ ನಾರ್ಮಲ್ ಕಾಲ್ ಆದ್ರೂ ಮಾಡ್ಬೋದು. ಅಥವಾ if you are like you know ತುಂಬಾ ಕ್ವಶನ್ಸ್ ಇದೆ ಅಂತಂದ್ರೆ ಡೆಫಿನೆಟ್ಲಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಎಷ್ಟೇ ಕ್ವಶನ್ಸ್ ಇದ್ರೂ we will be answerable ಅಂತ ಹೇಳ್ತಾ, God bless you guys.